Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ದಿನ ಬಂದು ಮಂಗಳವಾರ, ಹಾಗೆ 1 ತಾರೀಕು. ಹಾಗೆ ಮಕ್ಕಳಿಗೆ ಎಕ್ಸಾಮ್ ಎಲ್ಲ ಮುಗಿದು ಶಾಲೆಗೆ ರಜೆ ಸಿಕ್ತು. ಹಾಗಾಗಿ ನಾವು ಒಂದು ಕಡೆ ಟ್ರಿಪ್ಪಿಗೆ ಹೋಗಿ ಬರುವ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಫ್ಯಾಮಿಲಿ ಅಲ್ಲ, ಫ್ರೆಂಡ್ಸ್, ಇವರ ಫ್ರೆಂಡ್ಸ್ಗಳೆಲ್ಲ ಒಟ್ಟಿಗೆ ಹೋಗಿ ಟ್ರಿಪ್ ಮಾಡಿಕೊಂಡು, ಅಂದರೆ ಹೊರಗಡೆ ಹೋಗಿ ಬರುವ ಅಂತ ಪ್ಲ್ಯಾನ್ ಮಾಡಿದರು. ಹಾಗಾಗಿ ಬೆಳಿಗ್ಗೆನೇ ಬೇಗ ಎದ್ದು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಬೇಕಿತ್ತಲ್ಲ, ಹಾಗಾಗಿ ಬೇಗನೆ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಇವತ್ತು ವೆದರ್ ಬಂದು ತುಂಬಾ ಬಿಸಿಲಿತ್ತು, ಹಾಗೆ ಒಂಥರ ಕೋಲ್ಡ್ ಕೂಡ ಇತ್ತು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಬೆಳಿಗ್ಗೆನೇ ಬೇಗ ಎದ್ದು ಈಗ ಗುಡಿಸಿ ಎಲ್ಲ ಆಯಿತು. ಈಗ ಒರೆಸ್ತಾ ಇದ್ದೀನಿ ಬೇಗ ಬೇಗನೆ. ಆದ ನಂತರ ಮಗಳಿಗೆ ಸ್ನಾನ ಮಾಡಿಸ್ಬೇಕು, ನಾನು ಸ್ನಾನ ಮಾಡಬೇಕು. ಹಾಗೆ ಅಮ್ಮ ಏನು ಬರ್ತಾ ಇಲ್ಲ, ಅಮ್ಮನಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕುಂಟು, ಸ್ವಲ್ಪ ಮಾತ್ರೆಗಳೆಲ್ಲ ಖಾಲಿಯಾಗಿದೆ. ಹಾಗೆ ನಾವು ಫ್ಯಾಮಿಲಿ ಎಲ್ಲ ಹೋಗೋದಲ್ಲ, ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀವಿ. ಹಾಗಾಗಿ ಅಮ್ಮ ಅಕ್ಕನ ಮನೆಗೆ ಹೋಗ್ತಾರೆ, ಹಾಗೆ ಅಮ್ಮ ಕೂಡ ಹೊರಡ್ತಾ ಇದ್ದಾರೆ. ನಾವು ಕೂಡ ಬೇಗನೆ ಹೊರಡಿ ಹೋಗುವ ಅಂತ ಹೇಳಿ ಇವರು ಕೂಡ ಪ್ಲ್ಯಾನ್ ಮಾಡಿದರು, 11 ಗಂಟೆ ಒಳಗೆ ನಾವು ಹೊರಗಡೆ ಮನೆಯಿಂದ ಹೊರಡಬೇಕಂತ ಹೇಳಿ. ಹಾಗೆ ನಮ್ಮದು ಎಲ್ಲ ಕೆಲಸ ಇಲ್ಲಿ ಬಾಕಿ ಇದ್ದರೆ ನಮ್ಮ ನೆಕ್ಸ್ಟ್ ಸಾಕಾಗಿ ಬರುವಾಗ ಟಯರ್ಡ್ ಆಗಿರ್ತದೆ, ಯಾವುದೇ ಕೆಲಸ ಮಾಡಲಿಕ್ಕೆ ಸಹ ಆಗೋದಿಲ್ಲ. ಹಾಗಾಗಿ ಬೇಗನೆ ಒಮ್ಮೆ ಕೆಲಸ ಮಾಡಿ ಹೊರಟ್ರೆ ಆಮೇಲೆ ನೆಕ್ಸ್ಟ್ ನಾವು ಅಲ್ಲಿಂದ ಬರುವಾಗ ಸ್ವಲ್ಪ ಮನೆ ಕೆಲಸ ಕೂಡ ಖಾಲಿಯಾಗಿರ್ತದಲ್ಲ, ಹಾಗಾಗಿ ಗುಡಿಸಿ ಒರೆಸಿ ಬಟ್ಟೆ ಎಲ್ಲ ಒಣಗಿದ್ದೆಲ್ಲ ಮಡಚಿಟ್ಟೆ. ಹಾಗೆ ಮಗಳಿಗೆ ಸ್ನಾನ ಮಾಡಿ ನಾನು ಸ್ನಾನ ಮಾಡಿ ಬೆಳಿಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ. ಹಾಗೆ ಅಮ್ಮ ನಾನು ಎಲ್ಲ ತಿಂದಾಯಿತು. ಈಗ ನಾನು ಕೂಡ ತಿಂತಾಯಿದ್ದೀನಿ. ಮಗಳಿದ್ದು ತಿಂದು ಅವಳು ಕೂಡ ಹೊರಡ್ತಾ ಇದ್ಲು. ನಾವೆಲ್ಲ ಬ್ಯಾಗೆಲ್ಲ ಹಿಡ್ಕೊಂಡಿದ್ದು ನೋಡಿ ಅವಳಿಗೂ ಕೂಡ ಬ್ಯಾಗ್ ಬೇಕಂತ ಹಠ ಮಾಡ್ತಾ ಇದ್ಲು. ಹಾಗೆ ಒಳಗಡೆ ಎಲ್ಲ ತೆಗೆದು ಹಾಕ್ತಾಯಿದ್ಲು ಡ್ರಾವರಿಂದ. ನಾನು ಬೈತಾ ಇದ್ದೆ. ಹಾಗೆ ಇವರು ಕೂಡ ತಿಂಡಿ ತಿಂತಾಯಿದ್ರು. ಹಾಗೆ ಬೇಗನೆ ಹೊರಡಿ ನಾವು ದೇವಸ್ಥಾನಕ್ಕೆ ಕೂಡ ಹೋಗಲಿಕ್ಕಿತ್ತು. ಹಾಗೆ ಅಮ್ಮ ಕೂಡ ಹೊರಟರು. ನಾವು ಹೇಳಿದ್ವಿ, ಅವರು ಹೋಗ್ತಾರಂತ ಹೇಳಿದರು ಬೇಗನೆ, ಬೇಡ ನಮ್ಮ ಜೊತೆನೇ ಬನ್ನಿ, ಆಮೇಲೆ ನಾವು ಅಲ್ಲಿ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಅಮ್ಮ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತಾಯಿದ್ರು. ಹಾಗೆ ಮನೆ ಕೆಲಸ ಎಲ್ಲ ಇರ್ತದಲ್ಲ, ಪಾತ್ರೆ ಅದು ಇದೆಲ್ಲ, ಅದು ಹಾಗೆಲ್ಲ ಕಂಪ್ಲೀಟ್ ಮಾಡಿ ಕ್ಲೀನ್ ಎಲ್ಲ ಮಾಡಿ ಹೋದ್ವಿ ನಾವು. ಹಾಗೆ ಈಗ ನೋಡ್ಬೋದು, ನನ್ನ ಮಗಳಿಗೆ ಬ್ಯಾಗ್ ಬೇಕಂತ ಹಠ ಮಾಡ್ತಿದ್ಲಲ್ಲ, ಹಾಗಾಗಿ ಅವಳು ಬ್ಯಾಗ್ ಕೂಡ ರೆಡಿ ಮಾಡಿ ಕೊಟ್ಟೆ. ಹಾಗೆ ಅದರಲ್ಲಿ ಎಲ್ಲ ಅವಳಿಗೆ ಯಾವುದೆಲ್ಲ ಇಷ್ಟ ಡಾಲ್ಸ್ಗಳೆಲ್ಲ ಅದನ್ನೆಲ್ಲ ಹಿಡ್ಕೊಂಡಿದ್ದಾಳೆ.
ಹಾಗೆ ಅಮ್ಮ ಮೊನ್ನೆ ಜ್ಯೂಸ್ ತಂದಿದ್ದರು, ಅದು ಕೂಡ ಬಾಟ್ಲು ಹಾಕಬೇಕಂತ ಹೇಳಿ ಆ ಜ್ಯೂಸ್ನ ಬಾಟ್ಲಿಗೆ ನೀರು ತುಂಬಿಸಿ ಎಲ್ಲ ಬ್ಯಾಗ್ ಒಳಗೆ ಹಾಕ್ಕೊಂಡ್ಳು. ಹಾಗೆ ನಾವೆಲ್ಲ ಸ್ನಾನ ಮಾಡಿದ್ವಲ್ಲ, ಹಾಗೆ ಮಿಷಿನಿಗೂ ಕೂಡ ಹಾಕಿದ್ದೆ. ಹೇಗೋ ನಾವು ಬರುವಾಗ ಹೋಗಿ ಬರುವಾಗ ಒಣಗಿ ಇರ್ತದಲ್ಲ, ಹಾಗಾಗಿ ಇವರೆಲ್ಲ ಕೆಳಗೆ ಬ್ಯಾಗೆಲ್ಲ ಹಿಡ್ಕೊಂಡು ಹೋದರು. ಆಮೇಲೆ ನಾನು ಮನೆಯೆಲ್ಲ ಬೀಗ ಹಾಕಿ ನಾನು ಕೂಡ ಮನೆಯಿಂದ ಹೊರಟೆ. ಕೆಳಗೆ ಹೋಗಿ ಕಾರಲ್ಲಿ ಕುತ್ಕೊಳ್ಳುವಾಗ ಇವಳು ಸ್ಲಿಪ್ಪರ್ ಹಾಕಿದ್ಲು. ಬೆಲ್ಟ್ ಚಪ್ಪಲಿ ಬೇಕಿತ್ತು, ಯಾಕಂದರೆ ಅಲ್ಲಿ ಲೀಚಸ್ ಎಲ್ಲ ಇರ್ತದೆ, ಹಾಗಾಗಿ. ಮತ್ತು ಅದು ಬೆಲ್ಟ್ ಚಪ್ಪಲಿ ಇದ್ದರೆ ಬೇಗನೆ ಆ ಕಡೆ ಈ ಕಡೆ ಹೋಗ್ಬೋದು. ಈ ನಿಮ್ಮದು ಸ್ಲಿಪ್ಪರ್ ಹಾಕಿದರೆ ಅಷ್ಟೊಂದು ಕಂಫರ್ಟೇಬಲ್ ಇಲ್ಲ ಅವಳಿಗೆ. ಹಾಗಾಗಿ ಎರಡು ಇರಲಿ ಅಂತ ಹೇಳಿ ನಾನು ವಾಪಸ್ಸು ಮೇಲೆ ಹೋಗಿ ತಂದೆ. ಈಗ ನಾವು ಹೊರಟ್ವಿ ಅಂತ ಹೇಳ್ಬೋದು. ಹಾಗೆ ಅಮ್ಮನನ್ನು ಹಾಸ್ಪಿಟ್ಲ್ ಹತ್ರ ಬಿಟ್ಟು ಆಮೇಲೆ ಈಗ ನಾವು ಫಸ್ಟಿಗೆ ದೇವಸ್ಥಾನ ಹತ್ರ ಬಂದ್ವಿ. ಮೊದಲು ದೇವರ ಆಶೀರ್ವಾದ ಪಡ್ಕೊಂಡು ಆಮೇಲೆ ನಮ್ಮ ಟ್ರಿಪ್ಪಿಗೆ ಹೋಗುವ ಅಂತ ಹೇಳಿ ಅಂದ್ಕೊಂಡ್ವಿ. ಹಾಗಾಗಿ ಬೇಗನೆ ಇಲ್ಲಿ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ ಮತ್ತು ಹನುಮಾನ್ ದೇವಸ್ಥಾನಕ್ಕೆ ಈಗ ಬಂದ್ವಿ. ದೇವಸ್ಥಾನದಲ್ಲಿ ಯಾವುದೇ ವಿಡಿಯೋ ಮಾಡಲಿಕ್ಕಿರಲಿಲ್ಲಲ್ಲ, ಹಾಗೆ ದೇವಸ್ಥಾನದಿಂದ ನಾವೀಗ ಶಾಪಿಗೆ ಬಂದ್ವಿ. ಶಾಪಲ್ಲಿ ಸ್ವಲ್ಪ ಇವರಿಗೂ ಕೂಡ ಕೆಲಸ ಇತ್ತು. ಹಾಗೆ ದೀಪ ಎಲ್ಲ ಇಟ್ಟು ಎರಡು ಕಸ್ಟಮರ್ ಬಂದಿದ್ದರು, ಅವ್ರದ್ದು ಸ್ವಲ್ಪ ಮೊಬೈಲ್ ಸರ್ವಿಸ್ ಇತ್ತು. ಹಾಗೆ ಇವರು ಕೂಡ ಮೊಬೈಲ್ ಸರ್ವಿಸ್ ಮಾಡ್ತಾಯಿದ್ರು. ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ ಅಂತ ಹೇಳ್ಬೋದು. ಹಾಗೆ ಇವರ ಕೆಲಸ ಎಲ್ಲ ಮುಗ್ದಾದ ನಂತರ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಕಾರಿಗೆ ಪೆಟ್ರೋಲ್ ಮತ್ತು ಗಾಳಿ ಎಲ್ಲ ಹಾಕಲಿಕ್ಕಿತ್ತು, ಹಾಗಾಗಿ ಪೆಟ್ರೋಲ್ ಬಂಪಿಗೆ ಬಂದ್ವಿ. ಆನಂತರ ಇವ್ರ ಫ್ರೆಂಡು ಕೂಡ ಫ್ಯಾಮಿಲಿ ಸಮೇತ ನಮ್ಮ ಫ್ಲ್ಯಾಟ್ ಹತ್ರ ಬಂದು ನಿಂತಿದ್ದರು. ಹಾಗೆ ಅವರು ಸ್ಕೂಟಿಲಿ ಬಂದಿದ್ದರು. ಹಾಗೆ ನಮ್ಮ ಕಾರಲ್ಲೇ ಹೋಗೋದ್ರಿಂದ ನಾವು ವಾಪಸ್ ಅವರನ್ನು ಪಿಕ್ ಮಾಡಲಿಕ್ಕಂತ ವಾಪಸ್ ಫ್ಲ್ಯಾಟ್ ಹತ್ರ ಬಂದ್ವಿ. ಅಲ್ಲಿ ನಿಂತಿದ್ದಾರೆ ನೋಡಿ ಅವರೇ ಇವ್ರ ಫ್ರೆಂಡ್ಸ್ ಮಂಜುನಾಥ್ ಮತ್ತು ಶರಣ್ಯ ಅಕ್ಕ ಅಂತ. ಹಾಗೆ ಅವರನ್ನೆಲ್ಲ ಪಿಕ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಈ ವಿಡಿಯೋದಲ್ಲಿ ನಾನು ಕೆಲವೊಂದು ವಾಯ್ಸ್ ಓವರ್ ಕೊಡಲಿಲ್ಲ, ವಾಯ್ಸ್ ಓವರೇ ಕೊಟ್ಟಿದ್ದೀನಿ. ಯಾಕಂದರೆ ವಿಡಿಯೋದಲ್ಲಿ ತುಂಬ ನಾವು ಕಾರಲ್ಲಿ ಜರ್ನಿ ಮಾಡಿದ್ದರಿಂದ ಎಲ್ಲ ಕಡೆಯಲ್ಲಿ ಕೂಡ ಸಾಂಗ್ ಹಾಕಿದ್ರು, ಹಾಗೆ ಅದು ಕಾಪಿರೈಟ್ ಆಗ್ತದೆ. ಹಾಗಾಗಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ, ನಾವು ಹೊರಟಿರೋದು ಕುದುರೆಮುಖಕ್ಕೆ. ಹಾಗೆ ಕುದುರೆಮುಖ ಹತ್ರ ಸ್ವಲ್ಪ ಮುಂದೆ ಬಂದು ಅಲ್ಲಿ ಈಗ ಚೆಕ್ ಪೋಸ್ಟಿಗೆ ನಿಂತು ಅಲ್ಲಿ ಪೊಲೀಸವ್ರ ಹತ್ರ ಒಂದು ಚೀಟಿ ಎಲ್ಲ ತಗೊಂಡು ಅಲ್ಲಿಂದ ನಮ್ಮ ಪಯಣ ಸ್ಟಾರ್ಟ್ ಆಯ್ತಂತ ಹೇಳ್ಬೋದು.
ಈಗ ಕುದುರೆಮುಖಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿನ ಪ್ಲೇಸ್ ಅಂತೂ ತುಂಬ ಕೋಲ್ಡ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾವು ಒಂದು ಕಾರಲ್ಲಿ ಹೋಗ್ತಾ ಇದ್ದೀವಿ, ನಮ್ಮ ಹಿಂದೆ ಇನ್ನೊಂದು ಕಾರು ಬರ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಇವರ ಫ್ರೆಂಡ್ಸ್ ಇದ್ದಾರೆ. ಒಟ್ಟು ನಾವು ನಾಲ್ಕು ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಹಾಗೆ ತುಂಬ ಮಕ್ಕಳಂದರೆ ತುಂಬ ಮಕ್ಕಳು, ಒಂದು ಒಟ್ಟು ನಾಲ್ಕು ಹೆಣ್ಮಕ್ಳು ಮತ್ತು ಎರಡು ಗಂಡು ಮಕ್ಕಳು ಇದ್ದರು. ಹಾಗೆ ತುಂಬ ಎಂಜಾಯ್ ಆಗಿ ಹೋಗ್ತಾ ಇದ್ದೀವಿ. ಹಾಗೆ ನೋಡ್ಬೋದು, ಈಗ ಹಿಂದ್ಗಡೆ ಕಾರ್ ಬರ್ತಾ ಇದೆ. ಅವರು ನಾವು ಅವ್ರ ಮುಂದೆ ನಾವು ಮುಂದೆ ಅಂತ ಹೇಳಿ ಹೋಗ್ತಾ ಇದ್ವಿ. ಹೋಗುವಾಗ ಗೊತ್ತಿರ್ತದೆ ಕುದುರೆಮುಖದಲ್ಲಿ ಕೋತಿಗಳು ಜಾಸ್ತಿ ಅಂತ ಹೇಳಿ. ಹಾಗೆ ಕೋತಿಗಳು, ಕೆಲವೊಂದು ಜಿಂಕೆಗಳು ಕೂಡ ಸಿಗ್ತಿತ್ತು. ಆದರೆ ಈ ಸಲ ಸಿಗಲಿಲ್ಲ ನಮಗೆ. ಹಾಗೆ ದನಗಳೆಲ್ಲ ತುಂಬ ಇತ್ತು. ಹಾಗೆ ಹೋಗ್ತಾ ಹೋಗ್ತಾ ನಮಗೆ ಒಂದು ಇಲ್ಲಿ ಫಾಲ್ಸ್ ಸಿಕ್ತು. ಅಲ್ಲಿ ನಿಲ್ಲಿಸು ಅಂತ ಹೇಳಿ ನಿಲ್ಲಿಸಿದ್ವಿ ನಾವು. ಹಾಗೆ ಫಾಲ್ಸಲ್ಲಿ ನೀರು ಕೂಡ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಹಾಗೆ ಎಂಜಾಯ್ ಮಾಡ್ತಾ ಇದ್ವಿ ನಾವು ಕೂಡ.
Big falls.
ಈಗ ನಾವು ಫಾಲ್ಸ್ ಹತ್ರ ಎರಡು ಕಾರ್ ಕೂಡ ನಿಲ್ಲಿಸಿ ಫಾಲ್ಸನ್ನು ನೀರೆಲ್ಲ ನೋಡಿ ಎಂಜಾಯ್ ಮಾಡಿ, ಹಾಗೆ ಫೋಟೋಸ್ ಹಾಗೆ ವೀಡಿಯೋಸ್ ಎಲ್ಲ ತೆಗೆದು, ಈಗ ಹೊಟ್ಟೆ ಹಸಿವಾಗ್ತಾ ಇತ್ತು. ಹಾಗೆ ಅಲ್ಲೇ ಸೈಡಿಗೆ ಹಾಕಿ ತಿನ್ನುವ ಅಂತ ಹೇಳಿ ಕೂತ್ಕೊಂಡ್ವಿ. ಹಾಗೆ ಬಜಗೋಳಿ ಹತ್ರ ಬರುವಾಗ ಫ್ರೂಟ್ಸು, ನೀರು, ಹಾಗೆ ಏನೆಲ್ಲ ತಿಂಡಿಗಳೆಲ್ಲ ಬೇಕು ಅದೆಲ್ಲ ತಗೊಳ್ಲಿಕ್ಕಂತ ನಿಲ್ಲಿಸಿದ್ವಿ. ಹಾಗಾಗಿ ಇಲ್ಲಿ ನಿಲ್ಲಿಸಿ ತಿಂತಾ ಇದ್ದೀವಿ ನಾವು. ಬಜಗೋಳಿಂದ ಒಂದು ಫೇಮಸ್ ಹೋಟ್ಲ್ ಉಂಟು, ಅಲ್ಲಿ ಬರುವಾಗ ಬಾಳೆ ಎಲೆಯ ಗಟ್ಟಿ ಅಂತ ಮಾಡ್ತಾರೆ. ಹಾಗೆ ಚಿಕನ್ ಸುಕ್ಕ ಕೂಡ ತಗೊಂಡಿದ್ವಿ. ಹಾಗೆ ಅಲ್ಲಿ ತಗೊಂಡು ಈಗ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದೀವಿ. ಅಂದರೆ ಮಕ್ಕಳಿಗೆ ಕೂಡ ಹಸಿವು ಆಗ್ತಾ ಇರುತ್ತಲ್ವ, 1 ಗಂಟೆ ಒಂದಾಗಿತ್ತು. ಹಾಗಾಗಿ ಎಲ್ಲರೂ ನಿಂತು ತಿಂತಾ ಇದ್ದೀವಿ. ಹಾಗೆ ನಮ್ಮ ಜೊತೆ ಒಬ್ಬರು ಆಂಟಿ ಕೂಡ ಇದ್ದರು. ಅವರಿಗೂ ಕೂಡ ಏಜ್ ಆಗಿತ್ತಲ್ಲ, ಹಾಗೆ ಅವರಿಗೂ ಕೂಡ ಹೊಟ್ಟೆ ಹಸಿವಾಗ್ತದೆ. ಹಾಗಾಗಿ ನಾವು ಕೂಡ ಎಲ್ಲರೂ ತಿಂದು ಅಲ್ಲಿಂದ ನಾವು ಹೊರಟ್ವಿ.
ಅಲ್ಲ ಮುಲ್ಲು.
ಹಾಗೆ ಮುಂದೆ ಹೋಗ್ತಾ ನೆಕ್ಸ್ಟ್ ನಮಗೆ ಸಿಗೋದು ಪ್ಲೇಸ್ ಯಾವುದಂತ ಹೇಳಿದರೆ ಲಕ್ಕಿ ಡ್ಯಾಮ್ ಅಂತ. ಲಕ್ಕಿ ಡ್ಯಾಮ್ ಅಂತ ಯಾಕೆ ಹೆಸರು ಬಂತ ಹೇಳಿದರೆ, ಮುಂಚೆ ಇದು ಕುದುರೆಮುಖ ಒಂದು ಒಳ್ಳೆಯ ಕಾರ್ಕಳ ಹೇಗೋ ಒಂದು ಪೇಟೆಯೋ ಹಾಗೆ ಕುದುರೆಮುಖ ಕೂಡ ಒಂದು ಒಳ್ಳೆಯ ಪೇಟೆ ಅಂತ ಹೇಳ್ಬೋದು. ಅಲ್ಲಿ ಮೊದಲು ಕಬ್ಬಿಣದ ಸರಕುಗಳನ್ನೆಲ್ಲ ತಯಾರಿಸಿ ಅದನ್ನೆಲ್ಲ ಟ್ರಾನ್ಸ್ಫರ್ ಅಂದರೆ ಸಾಗಿಸ್ತಾ ಇದ್ರಂತೆ. ಹಾಗೆ ಲಕ್ಕಿ ಡ್ಯಾಮ್ ಅಂತ ಹೇಳುವ ಒಂದು ಪ್ಲೇಸಲ್ಲಿ ಟ್ರ್ಯಾಕ್ಗಳ ಮೂಲಕ ಕಬ್ಬಿಣವನ್ನು ಸಾಗಿಸ್ತಾ ಇದ್ರಂತೆ. ಹಾಗೆ ಇಲ್ಲಿ ಹುಲ್ಲಲ್ಲಿ ಲಕ್ಕಿ ಡ್ಯಾಮ್ ಅಂತ ಕೂಡ ಕೆತ್ತನೆ ಮಾಡಿದ್ದಾರೆ. ಅದನ್ನು ಕೂಡ ಇದರಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಹಾಗೆ ನಾವು ಕುದುರೆಮುಖದಲ್ಲಿ ಬೆಟ್ಟ ಗುಡ್ಡಗಳು, ಹಸಿರಸಿರಾದ ಹುಲ್ಲುಗಳು, ಹಾಗೆ ಒಳ್ಳೆಯ ವಾತಾವರಣವನ್ನು ನೋಡ್ಬೋದು ಅಂತ ಹೇಳ್ಬೋದು. ಯಾವುದೇ ರೀತಿಯ ಟೆನ್ಷನ್, ಏನೇ ಕಿರಿಕಿರಿ ಇದ್ದರೆ ಈ ಪ್ಲೇಸಲ್ಲಿ ಬಂದರೆ ಯಾವುದೇ ರೀತಿಯ ಕಿರಿಕಿರಿ ಇರುವುದಿಲ್ಲ ಅಂತ ಹೇಳ್ತೀವಿ. ಹಾಗೆ ನಾವು ಕೂಡ ಲಕ್ಕಿ ಡ್ಯಾಮನ್ನು ನೋಡುವ ಅಂತ ಹೇಳಿ, ಇಳಿಯುವ ಅಂತ ಹೇಳಿ ಕಾರನ್ನೆಲ್ಲ ನಿಲ್ಲಿಸಿ ಹೋಗ್ತಾ ಇದ್ವಿ. ಆದರೆ ನಾವು ಅದಕ್ಕಿಂತ ಮುಂಚೆ ಪ್ಲೇಸ್ ನೋಡಿದ್ವಲ್ಲ ನೀರತ್ರ, ಅಲ್ಲಿ ನಾವು ತಿಂಡಿ ತಿನ್ನಲಿಕ್ಕಂತ ನಿಂತಿದ್ವಲ್ಲ, ಆಗಲೇ ನನ್ನ ಹಸ್ಬೆಂಡಿಗೆ ಮತ್ತು ಆಂಟಿಗೆ ಲೀಚ್ ಕಚ್ಚಿದ್ದೆ ಅಂತ ಅಂದರು. ನಮಗೆ ಗೊತ್ತಿರಲಿಲ್ಲ ಲೀಚ್ ಕಚ್ಚಿದ್ದು. ಆದರೆ ನಾವು ಕಾರಲ್ಲಿ ಇಳಿಯುವಾಗ ಆಂಟಿ ಮತ್ತು ಇವರದ್ದು ಕಾಲೆಲ್ಲ ನೋಡುವಾಗ ತುಂಬ ರಕ್ತ ಇತ್ತು. ಇದು ಒಂದು ದೊಡ್ಡ ಸವಾಲು ಅಂತ ಹೇಳ್ಬೋದು ಕುದುರೆಮುಖದಲ್ಲಿ.
ಮಾತ್ರ ಹೋಯ್ತು. ಅದೇ ಆಂಟಿಲು ಅಕಲೆ ಗುಂದೇನೆ ಪತ್ತದು ಅಕಲೆ ಟ್ರೀಟ್ಮೆಂಟ್ ನೇರ್ತೆ ಅವು ಬಂದ ನಮ್ಮನ್ನ.
ಹಾಗೆ ಇವರು ಮತ್ತು ಆಂಟಿ ಕಾಲನ್ನೆಲ್ಲ ತೊಳೆದ್ರು. ಕಾಲೆಲ್ಲ ಫುಲ್ಲು ರಕ್ತ ಆಗಿದೆ. ಅದು ಕಚ್ಚುವಾಗ ನಮಗೆ ನೋವಾಗೋದಿಲ್ಲ, ಹಾಗೆಯೇ ರಕ್ತ ಹೀರುವಾಗ ಕೂಡ ನೋವಾಗೋದಿಲ್ಲ. ಹಾಗೆ ಗೊತ್ತಾಗಲಿಲ್ಲ ಅವರಿಗೆ. ಹಾಗೆ ಡ್ಯಾಮೆಲ್ಲ ನೋಡಿಕೊಂಡು ನೆಕ್ಸ್ಟ್ ಪ್ಲೇಸಿಗೆ ಬಂದ್ವಿ. ಇದು ಕೂಡ ಒಳ್ಳೆಯ ಪ್ಲೇಸ್ ಅಂತ ಹೇಳ್ಬೋದು. ಒಳ್ಳೆ ಬೆಟ್ಟ ಗುಡ್ಡಗಳು ಹಸಿರು ಹಸಿರಾಗಿ ಕಾಣ್ತವೆ.
ನೆಟ್ಟುದಲ್ಲ ನೆಟ್ಟದ ಗೊತ್ತಾಗುದಿಲ್ಲ. ಒಂದು ಏನಾಯ್ತಲ್ಲ ನೆಟ್ಟಗೆತ್ತಿದೆ.
ಬೊಕ್ಕಸಲ ಕಣ್ಣು ಗಟ್ಟಿ. ಏ ಅಂಕಲ್ ಬರ್ಚಾ ಯಾ ಬರ್ಚಾ.
ಅಲ್ಲಿಂದ ಈ ಪ್ಲೇಸಿಗೆ ಬಂದು ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಗಿತಾ ಇದ್ವಿ. ಹಾಗೆ ಒಂದು ಹೆದರಿಕೆ, ಯಾಕಂದರೆ ಆಂಟಿಗೆ ಮತ್ತು ಇವರಿಗೆ ಇನ್ನೊಬ್ಬರಿಗೆ ಕೂಡ ಲೀಚಸ್ ಕಚ್ಚಿತ್ತು. ಹಾಗೆ ಎಲ್ಲಿ ಲೀಚ್ ಕಚ್ಚುತ್ತದೋ ಅಂತ ಹೇಳಿ ಹೆದರಿಕೆ ಆಗ್ತಿತ್ತು. ಆದರೆ ಲೀಚಸ್ ಕಚ್ಚಿದ್ರೆ ನಮಗೆ ಏನೂ ಆಗೋದಿಲ್ಲ, ಯಾವುದೂ ತೊಂದರೆ ಇಲ್ಲ. ಯಾಕೆಂದರೆ ಅದು ರಕ್ತವನ್ನು ಕ್ಲೀನ್ ಮಾಡ್ತದಂತ ಹೇಳ್ಬೋದು. ಆದರೆ ಸ್ವಲ್ಪ ಹೆದರಿಕೆ, ಅದಕ್ಕೆ ಎಲ್ಲರೂ ಹೆದರಿಕೆಯಿಂದಲೇ ಹೋಗ್ತಾಯಿದ್ರು. ಈಗ ಕುದುರೆಮುಖದ ಚೆಕ್ ಪೋಸ್ಟ್ ಹತ್ರ ಬಂದ್ವಿ. ಇಲ್ಲಿ ಕಾಫಿ ಪೌಡರ್, ನಿಮಗೆ ಜ್ಯೂಸು ಅದೆಲ್ಲ ಸಿಗ್ತದೆ. ಇಲ್ಲಿ ನಮಗೆ ಒಬ್ಬರು ಮಂಜಣ್ಣ ಅಂತ ಒಬ್ಬರು ಪರಿಚಯ ಇದ್ದಾರೆ. ಅವರ ರೆಸಾರ್ಟಿಗೆ ನಾವು ಇವತ್ತು ಹೋಗ್ತಾ ಇರೋದು. ಮುಖ್ಯವಾದ ಕಾರಣ ಅಂದರೆ ನಾವಿವತ್ತು ಕುದುರೆಮುಖದಲ್ಲಿ ಸ್ಟೇ ಮಾಡೋದು. ಹಾಗಾಗಿ ಇವರ ಹೆಸರು, ಇವರು ಗಾಡಿ ಬಿಡ್ತಾ ಇದ್ದಾರಲ್ಲ, ಅವರ ಹೆಸರು ಮಂಜಣ್ಣ ಅಂತ ಹೇಳಿ. ನನ್ನ ಹಸ್ಬೆಂಡಿಗೆ ಮತ್ತು ಅವರ ಫ್ರೆಂಡಿಗೆಲ್ಲ ಪರಿಚಯ ಇದ್ದಾರೆ. ಹಾಗಾಗಿ ಅವರೆಲ್ಲ ಮಾತಾಡಿಕೊಂಡು ಒಮ್ಮೆ ಫ್ಯಾಮಿಲಿ ಫುಲ್ ಹೋಗುವಂತ ಒಂದು ಹೇಳಿದರು. ಹಾಗೆ ಇವತ್ತು ನಾವು ಹೋಗುವ ಅಂತ ಡಿಸೈಡ್ ಮಾಡಿದ್ವಿ. ಹಾಗೆ ಕಾರು ಅಲ್ಲಿ ತನಕ ಹೋಗುವುದಿಲ್ಲ ಅಂತೆ. ಹಾಗಾಗಿ ಇವರನ್ನೆಲ್ಲ ಕೆಲವೊಬ್ಬರನ್ನೆಲ್ಲ ಇದರಲ್ಲಿ ಕೂತ್ಕೊಳಿಸಿ ಆಮೇಲೆ ರೆಸಾರ್ಟ್ ಹತ್ರ ಹೋದ್ವಿ. ಹಾಗೆ ಅರ್ಧ ತನಕ ಕಾರ್ ಹೋಗ್ತದಂತ ಹೇಳಿದರು. ಹಾಗಾಗಿ ಒಂದು ಅವರ ಹಳೆ ಮನೆ ಹತ್ರ ಕಾರ್ ಹೋಗ್ತದಂತೆ. ಹಾಗೆ ನಾವು ಕೂಡ ಕಾರಲ್ಲೇ ಹೋದ್ವಿ. ಆನಂತರ ಅಲ್ಲಿಂದ ನಾವು ಕೂಡ ಟ್ರಕ್ಕಲ್ಲಿ, ಇದು ಅವರ ಹಳೆ ಮನೆ, ಇಲ್ಲಿ ನಾವು ಕಾರೆಲ್ಲ ನಿಲ್ಲಿಸಿ ಆನಂತರ ನಾವು ಟ್ರಕ್ಕಲ್ಲಿ ರೆಸಾರ್ಟ್ ಹತ್ರ ಕರ್ಕೊಂಡು ಹೋದರು. ಟ್ರಕ್ ನಾನು ಕೂಡ ಟ್ರಕ್ಕಲ್ಲಿ ಫಸ್ಟ್ ಕುತ್ಕೊಳ್ಳೋದು. ಮತ್ತು ಈ ಮಣ್ಣಿನ ಪ್ಲೇಸಲ್ಲೆಲ್ಲ ಕಾರೆಲ್ಲ ತರಲಿಕ್ಕೆ ಆಗೋದಿಲ್ಲ. ಹಾಗೆ ತುಂಬ ಎತ್ತರದಲ್ಲಿ ರೆಸಾರ್ಟ್ ಇರೋದ್ರಿಂದ ಈ ಟ್ರಕ್ಕಲ್ಲೇ ಹೋಗಬೇಕು. ಹಾಗಾಗಿ ನಮಗೆ ತುಂಬ ಕುತೂಹಲ ಕೂಡ ಇತ್ತು, ಹಾಗೆ ಸ್ವಲ್ಪ ಹೆದರಿಕೆ ಕೂಡ ಇತ್ತು. ಯಾಕಂದರೆ ಎತ್ತರ ಪ್ಲೇಸಿಗೆ ಹೋಗುವಾಗ ಟ್ರಕ್ ಎಲ್ಲ ಅಲುಗಾಡ್ತಿತ್ತು ಅಲ್ಲ, ತುಂಬ ಹೆದರಿಕೆ ಕೂಡ ಆಗ್ತಿತ್ತು, ಹಾಗೆ ಖುಷಿ ಕೂಡ ಇತ್ತು. ಈಗ ನೋಡ್ಬೋದು, ನಾವು ರೆಸಾರ್ಟ್ ಹತ್ರ ಬಂದಿದ್ವಿ. ಇವರದ್ದು ಸಣ್ಣದಾದ ಪುಟ್ಟದಾದ ಬ್ಯೂಟಿಫುಲ್ ಆದ ರೆಸಾರ್ಟ್ ಅಂತ ಹೇಳ್ಬೋದು. ಇದರ ರೆಸಾರ್ಟ್ ಮುಂದ್ಗಡೆ ಒಂದು ವ್ಯೂ ಅಂತ ಹೇಳಿದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಬೆಳಗಿನ ಹೊತ್ತಲ್ಲಿ ಅಂತೂ ಚಳಿ ಚಳಿಯಾಗಿ ತುಂಬ ಚೆನ್ನಾಗಿ ಮಂಜು ಬರಿತಾ ವಾತಾವರಣ ಕೂಡ ನಾವು ನೋಡಿದ್ವಿ ಅಂತ ಹೇಳ್ಬೋದು. ಹಾಗೆ ಈಗ ನಾವು ರೂಮ್ ಹತ್ರ ಬಂದ್ವಿ. ರೂಮೆಲ್ಲ ಹೇಗಿದೆ ಅಂತ ಎಲ್ಲ ಚೆಕ್ ಮಾಡ್ತಾ ಇದ್ವಿ. ಅಂಚಿ ಅಂಚಿಬಹುದೇ? ಮತ್ತು ಸೌಂಡ್ ಬಾಕ್ಸ್ ಬರೋಣ.
ಉಲ್ಲೇರಂದ ಅತಾ ತೆಂತ ಸಾಕಿ. ರೈಸ್, ಚಪಾತಿ.
ಚಪಾತಿ ಎಷ್ಟೇನಾ? ಎಷ್ಟುಂಟು ಅದು?
ಇಲ್ಲಿ ಬಂದು ತಲುಪುವಾಗ 2 ಗಂಟೆ ಆಗಿತ್ತು. ಹಾಗೆ ಇವರು ಊಟಕ್ಕೆ ಕೂಡ ರೆಡಿ ಮಾಡಿ ಇಟ್ಟಿದ್ದರು. ವೈಟ್ ರೈಸ್, ಹಾಗೆ ಚಿಕನ್ ಸಾರು, ಹಾಗೆ ಚಪಾತಿ, ರಸಮ್, ಹಾಗೆ ಮೊಸರು, ಉಪ್ಪಿನಕಾಯಿ, ಹಾಗೆ ಕೆಲವು ಐಟಮ್ ಎಲ್ಲ ಇತ್ತು. ಹಾಗೆ ಎಲ್ಲರಿಗೂ ಕೂಡ ಹಸಿವಾಗಿತ್ತಂತ ಬೇಗ ಬೇಗನೆ ಊಟ ಮಾಡ್ತಾ ಇದ್ವಿ. ಮಕ್ಕಳಿಗೆ ಕೂಡ ಹಸಿವಾಗಿತ್ತು. ನಾವು ಮಧ್ಯಾಹ್ನ ಅಲ್ಲಿ ಎರಡು ಎರಡು ಗಟ್ಟಿ ಆಗಿ ತಿಂದಿದ್ವಲ್ಲ ಚಿಕನ್ ಸುಕ್ಕ, ಹಾಗಾಗಿ ಹಸಿವು ಕೂಡ ಆಗಿತ್ತು.
ಖಾರ ಉಂಟು ಮಗ, ಮೆಲ್ಲದಿಲ್ಲ. ಖಾರ ಉಂಟಾ?
ಮೊದಲಿಗೆ ಮಕ್ಕಳಿಗೆಲ್ಲ ಹಸಿವಾಗಿತ್ತಲ್ಲ, ಹಾಗಾಗಿ ಮಕ್ಕಳಿಗೆಲ್ಲ ಫಸ್ಟಿಗೆಲ್ಲ ಊಟ ಮಾಡಿಸಿ ಆನಂತರ ಎಲ್ಲ ದೊಡ್ಡವರೆಲ್ಲ ಕುತ್ಕೊಂಡ್ವಿ. ಮಕ್ಕಳಿಗೆ ಒಮ್ಮೆ ಊಟ ಮಾಡಿಸಿದ್ರೆ ಆಮೇಲೆ ನಾವು ಊಟ ಮಾಡಿದರೆ ಕೂಡ ಆಗ್ತದಲ್ಲ. ಹಾಗಾಗಿ ವಾಯ್ಸ್ ಓವರ್ ಯಾಕೆ ಹೊಡ್ತಿದ್ದೇನೆ ಅಂತ ಹೇಳಿದರೆ, ಅಲ್ಲಿ ಕೂಡ ಮ್ಯೂಸಿಕ್ ಹಾಕಿದರು, ಹಾಗಾಗಿ ಕಾಪಿರೈಟ್ ಬರ್ತದಲ್ಲ, ಹಾಗಾಗಿ ಹಾಕಲಿಲ್ಲ ನಾನು.
ಸೆಟ್ಟಿಂಗ್. ಓ ಆಂಟಿ, ಓ ಏನಾತನು? ಓ, ಖಾರ ಜಾಸ್ತಿ ಅಲ್ಲ. ಅದೇ ಅಪ್ಪನ ಚಳಿಕ್ ಎಡ್ಡೆ ಮುಂಚೆ ಲಾಯ್ಕಪ್ಪ.
ಇಂಚಿ ಬರಾಡು ಬಂಗ ಮಾತೆರಗ್ಲ ಬೋಡು.
ಬಂಗಡೆ ಒಂದು ಮೀನು ತುಕ.
ಅದು ಶೇರ್ ಕರ.
ಹಾಗೆ ಊಟ ಮಾಡ್ತಾ ಇರುವಾಗ ಚಿಕನ್ ಎಲ್ಲ ಊಟ ಮಾಡ್ತಾ ಇದ್ವಿ. ಹಾಗೆ ಅನ್ನ ರಸಮ್ ಎಲ್ಲ ಊಟ ಮಾಡುವಾಗ ಫಿಶ್ ಫ್ರೈ ಕೂಡ ಬಿಸಿ ಬಿಸಿಯಾಗಿ ಫ್ರೈ ಮಾಡಿ ಕೊಟ್ಟರು. ಹಾಗೆ ಮೀನು ಫ್ರೈ ಕೂಡ ತುಂಬ ಮೀನು ಫ್ರೆಶ್ ಆಗಿತ್ತು ಅಂತ ಹೇಳ್ಬೋದು, ತುಂಬ ರುಚಿಯಾಗಿತ್ತು. ನಿಮಗೆ ಬೇಕಾದರೆ ಇಲ್ಲಿ ವೆಜ್ ಕೂಡ ಮಾಡಿ ಕೊಡ್ಬೋದೇನೋ, ನಮಗೆ ಅಷ್ಟೊಂದು ಕೇಳಲಿಲ್ಲ ನಾವು, ಆದರೆ ವೆಜ್ ಮಾಡ್ಬೋದೇನೋ. ಹಾಗೆ ಆದ ನಂತರ ಅಲ್ಲಿನ ಪ್ಲೇಸ್ಗಳನ್ನೆಲ್ಲ ನೋಡ್ತಾ ಇದ್ವಿ ನಾವು.
ರೈಲ್ ಪೋಪುನ
ಮತ್ತು ರೋಡ್. ಹಾಗೆ ನಾವು ಊಟ ಎಲ್ಲ ಮುಗಿದು ಫ್ರೆಶ್ ಅಪ್ ಆಗಲಿಕ್ಕೆ ಅಂತ ಹೋಗಿದ್ವಿ. ಕೆಲವೊಬ್ಬರು ಎಲ್ಲ ವೀಡಿಯೋಸ್ ಎಲ್ಲ ತೆಗಿತಾ ಇದ್ವಿ. ಹಾಗೆ ಈ ವ್ಲಾಗ್ ತುಂಬಾ ಲಾಂಗ್ ಉಂಟು, ಹಾಗಾಗಿ ನಾನು ಇದರಲ್ಲಿ ಸ್ವಲ್ಪನೇ ಹಾಕಿದ್ದೀನಿ. ಇದರ ಮುಂದಿನ ಭಾಗ ಎರಡನೇ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತದೆ. ಹಾಗೆ ಈ ರೆಸಾರ್ಟಲ್ಲಿ ಸ್ವಿಮ್ಮಿಂಗ್ ಪೂಲು ಕೂಡ ಇತ್ತು. ಸ್ವಿಮ್ಮಿಂಗ್ ಪೂಲಲ್ಲಿ ನಾವು ಹೇಗೆಲ್ಲ ಆಟ ಆಡಿದ್ವಿ, ರಾತ್ರಿ ಎಲ್ಲ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಹಾಕ್ತೀನಿ. ನೆಕ್ಸ್ಟ್ ವ್ಲಾಗ್ ಬರುವ ತನಕ ಕಾಯ್ತಾ ಇದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವ್ಲಾಗಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಿಗೋಸ್ಕರ ಕಾಯ್ತಾ ಇರಿ. Take care, bye bye.